ಸದಾ ಸ್ಮರಣೀಯರಾದ ಶ್ರೀಶೈಲ ಪೀಠದ ಗುರು ಪರಂಪರೆಯನ್ನು ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿಯರನ್ನ ಮನದಲ್ಲಿ ನೆನೆದು ಸುಕ್ಷೇತ್ರ ಕೋಳಕೂರದಲ್ಲಿ ಸಿದ್ಧಬಸವೇಶ್ವರರ ಪುರಾಣ ಮಹಾಮಂಗಲೋತ್ಸವ, ಲಕ್ಷ ದೀಪೋತ್ಸವ ಮುಂತಾದ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳ ಅಂಗವಾಗಿ ಜರುಗ್ತಾ ಇರುವಂತಹ ಇಂದಿನ ಧರ್ಮ ಸಮಾರಂಭದಲ್ಲಿ ಸಮಾವೇಶಗೊಂಡಿರುವ ಸಮಸ್ತ ಸದ್ಭಕ್ತ ಮಹಾಜನಗಳೇ, ವಾತ್ಸಲ್ಯ ಮೂರ್ತಿಗಳಾದ ಮಾತೆಯರೇ ಹಾಗೂ ಮುದ್ದು ಮಕ್ಕಳೇ, ಸುಕ್ಷೇತ್ರ ಕೋಳ್ಕೂರದಲ್ಲಿ ಸಿದ್ಧಬಸವೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ನಡೀತಾ ಇರುವಂತಹ ಈ ಕಾರ್ಯಕ್ರಮ ಬಹುತೇಕ ಜೇವರ್ಗಿ ತಾಲೂಕಿನ ಧಾರ್ಮಿಕ ಇತಿಹಾಸದಲ್ಲಿಯೇ ಸುವರ್ಣ ಅಕ್ಷರಗಳಿಂದ ಬರೆದಿಡುವಂಥ ಒಂದು ಅಭೂತಪೂರ್ವ ಸಮಾರಂಭ ಅಂತ ಹೇಳಿದರೆ ಅತಿಶಯೋಕ್ತಿ ಆಗಲಾರದು. ನೀವೆಲ್ಲ ಬಹಳ ಹೊತ್ತಿನಿಂದ ಈ ಕಾರ್ಯಕ್ರಮದಲ್ಲಿ ಕುಳಿತುಕೊಂಡವರಾಗಿದ್ದೀರಿ. ಬಹುತೇಕ ಯಾರ್ಯಾರು ಏನೇನು ಹೇಳ್ತಾರ ಅಂತ ಅನ್ನೋದಕ್ಕಿಂತಲೂ ಯಾರ್ಯಾರು ಯಾವಾಗ ಯಾವಾಗ ಮುಗಿಸ್ತಾರ ಅಂತ ಕಾಯ್ಕೋತ ಕುಂತೀರಿ ನೀವು. ಯಾವಾಗ ಈ ಮೈಕ್ ಬಂದದಾವು, ನಾವು ಯಾವಾಗ ಎದ್ದು ಹೋದೇವಿ ಅಂತ. ಆದ್ರೆ ಒಂದು ಮಾತನ್ನು ಮಾತ್ರ ನಾವು ಹೇಳಲಿಕ್ಕೆ ಬಯಸ್ತೀವಿ. ಅದೇನು ಅಂತ ಕೇಳಿದ್ರೆ, ಊಟ, ನಿದ್ದೆ, ಮನೆ ಕೆಲಸ, ಮಾತು ಇವೆಲ್ಲ ವರ್ಷ ತುಂಬ ಸಿಗ್ತಾವ. ಆದ್ರೆ ಈ ಗಳಿಗೆ ಮತ್ತೆ ಸಿಗೋದಿಲ್ಲ ಜೀವನದೊಳಗೆ. ಇದು ಅಪರೂಪವಾಗಿರುವಂಥ ಗಳಿಗೆ. ಇದನ್ನು ಸದುಪಯೋಗ ಮಾಡ್ಕೊಳ್ಬೇಕು. ನಾಳೆ ನಿಮ್ಮ ಮಕ್ಕಳು ಇರ್ತಾರ, ನಿಮ್ಮ ಮನೆಯವ್ರು ಇರ್ತಾವ, ನಿಮ್ಮ ಹೊಲ, ನಿಮ್ಮ ಉದ್ಯೋಗ, ನಿಮ್ಮ ವ್ಯಾಪಾರ, ನಿಮ್ಮ ಬಂಧು, ನಿಮ್ಮ ಬಳಗ, ನಿಮ್ಮ ಊಟ, ನಿಮ್ಮ ಇದ್ದಿ ಎಲ್ಲವೂ ನಾಳೆ ಬೇಕಂದ್ರೆ ಸಿಗ್ತದ. ಆದ್ರೆ ನಾಳೆ ಬೇಕು ಅಂದ್ರೆ ಜಗದ್ಗುರುಗಳು ಸಿಗಂಗಿಲ್ಲ, ಇಲ್ಲಿರೋ ಸ್ವಾಮಿಗಳು ಸಿಗಂಗಿಲ್ಲ, ಇವರ ಆಶೀರ್ವಚನ ಸಿಗಂಗಿಲ್ಲ. ಅಂತೇನೆ ನೀವೆಲ್ಲ ಎದ್ದು ಹೋಗ್ಬೇಕಂತ ತಯಾರಾದರೂ ಕೂಡ ಮತ್ತೆ ನಾಳೆ ಸಿಗಂಗಿಲ್ಲ ಅಂತ ಹೊಂಟವ್ರು ಬಂದು ಬಂದು ಮತ್ತೆ ಕೂತ್ಕೊಂಡು ಈ ಕಾರ್ಯಕ್ರಮದಲ್ಲಿ ನೀವೆಲ್ಲ ಭಾಗವಹಿಸಿದವರಾಗಿದ್ದೀರಿ. ಬಹಳ ವೈಶಿಷ್ಟ್ಯಪೂರ್ಣವಾಗಿರುವಂಥ ಧರ್ಮ ಸಮಾರಂಭ ಇವತ್ತು ಕೋಳಕೂರದಲ್ಲಿ ನಡೀತಾ ಇದೆ. ಬಹುತೇಕ ಸಿದ್ಧಬಸವೇಶ್ವರ ದೇವಸ್ಥಾನ ಈ ಭಾಗದಲ್ಲಿ ಬಹಳ ಜಾಗೃತವಾಗಿರುವಂಥ ದೇವಸ್ಥಾನ. ಯಾವ್ಯಾವ ಭಕ್ತರು ದೇವಸ್ಥಾನಕ್ಕೆ ಬಂದು ತಮ್ಮ ಯಾವ್ಯಾವ ಅಪೇಕ್ಷೆಗಳನ್ನು ಇಟ್ಕೊಂಡು ಸಂಕಲ್ಪ ಮಾಡಿ ಹರಕೆ ಹೊತ್ಕೊಂಡು ಹೋಗ್ಯಾರೋ ಆ ಎಲ್ಲ ಸಂಕಲ್ಪಗಳು ಎಂದೂ ಹುಸಿಯಾದ ಉದಾಹರಣೆಗಳಿಲ್ಲ, ಎಲ್ಲವೂ ಕೂಡ ಪೂರ್ಣ ಆಗಿದ್ದಾವೆ. ನಿಮ್ಮೆಲ್ಲರ ಇಚ್ಛೆಗಳನ್ನು ಸಿದ್ಧಬಸವೇಶ್ವರ ಈಡೇರಿಸಿದ್ದಾನೆ. ಬಹುತೇಕ ಆ ಕಾರಣಕ್ಕಾಗೇನೆ ಇದು ಸಿದ್ಧಬಸವೇಶ್ವರ ದೇವಸ್ಥಾನ ಅಲ್ಲ, ನಿಮ್ಮೆಲ್ಲರ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡುವಂಥ ಸಿದ್ಧಿಯ ಬಸವೇಶ್ವರ ದೇವಸ್ಥಾನ ಅಂತ ಹೇಳಿದರೆ ಅದು ಅತಿಶಯೋಕ್ತಿ ಆಗಲಾರ್ದು ಅನ್ನುವಂಥದ್ದನ್ನು ಇಲ್ಲಿ ನಾವು ಹೇಳಲಿಕ್ಕೆ ಬಯಸ್ತೀವಿ. ಮನುಷ್ಯ ಜನ್ಮದಲ್ಲಿ ಹುಟ್ಟಿರುವಂತಹ ಪ್ರತಿಯೊಬ್ಬ ಮನುಷ್ಯ ಭಗವಂತನಿಂದ ಬೇರ್ಪಟ್ಟು ಜೀವಾತ್ಮನಾಗಿ ಸಂಸಾರ ಬಂಧನದಲ್ಲಿ ಸಿಕ್ಕಾಕ್ಕೊಂಡು ಪಡಬಾರದ ಕಷ್ಟಗಳನ್ನು, ಪಡಬಾರದ ನೋವುಗಳನ್ನು, ಅನುಭವಿಸಬಾರದ ಅಸಮಾಧಾನಗಳನ್ನು ದಿನ ಬೆಳಗಾದರೂ ಕೂಡ ಅನುಭವಿಸ್ತಾ ಇರ್ತಾನೆ. ಇಂತಹ ದುಃಖಪೂರ್ಣವಾಗಿರುವಂತಹ ಸಂಸಾರದಿಂದ ನಾವು ಬಿಡುಗಡೆ ಹೊಂದಬೇಕು. ಪರಮಾತ್ಮನ ಅನುಗ್ರಹ ನಮ್ಮೆಲ್ಲರಿಗೆ ಉಂಟಾಗಬೇಕು. ಅಂತಿಮವಾಗಿ ಅವನ ಸಾಕ್ಷಾತ್ಕಾರವನ್ನು ನಾವೆಲ್ಲ ಪಡ್ಕೊಳ್ಬೇಕು ಅನ್ನೋದನ್ನು ಪ್ರತಿಯೊಬ್ಬರು ಕೂಡ ಬಯಸ್ತಾ ಇರ್ತೀವಿ. ಸಂಸಾರ ಅಂದ್ರೆ ಇದರಲ್ಲಿ ಸುಖನೂ ಐತಿ, ದುಃಖನೂ ಐತಿ. ಸೂಕ್ಷ್ಮವಾಗಿ ವಿಚಾರ ಮಾಡಿದ್ರೆ ಸುಖಕ್ಕಿಂತಲೂ ದುಃಖನೇ ಬಹಳ ತುಂಬಿಕೊಂಡಿರ್ತದ. ಜನ್ಮ ದುಃಖಂ, ಜರಾ ದುಃಖಂ, ಜಾಯಾ ದುಃಖಂ ಪುನಃ ಪುನಃ, ಸಂಸಾರ ಸಾಗರಂ ದುಃಖಂ ತಸ್ಮಾತ್ ಜಾಗೃತ ಜಾಗೃತ ಜಾಗೃತ. ಹುಟ್ಟುವಾಗ ಮನುಷ್ಯ ಅಳ್ಕೋತ ಹುಟ್ಟ್ಯಾನ, ಜನ್ಮವೂ ದುಃಖಪೂರ್ಣವಾದದ್ದು.
ಆಮೇಲೆ ಬಾಲ್ಯದಲ್ಲಿ ಹಲವಾರು ಜನರ ಕಿರಿಕಿರಿಯಲ್ಲಿ ಬೆಳೀತಾ ಬೆಳೀತಾ ಹೋಗ್ತಾನ, ಅದು ದುಃಖವೇ. ಸ್ವಲ್ಪ ಸುಖ ಪಡಬೇಕು ಅಂತ ಮದುವೆ ಆಗ್ತಾನ, ಸ್ವಲ್ಪ ದಿವಸ ಖುಷಿ ಇರ್ತಾನ, ಒಂದು 5-6 ವರ್ಷ ಆತು ಅಂದ್ರೆ ಮಾಡ್ಕೊಂಡು ಹೆಂಡತಿ ಕಿರಿಕಿರಿ ಮಾಡಕ್ ಹತ್ತಿದ್ಲು ಅಂದ್ರೆ, ಗಂಡ ಉಪಟಳ ಮಾಡಕ್ ಹತ್ತಿದ ಅಂದ್ರೆ ಅದು ಸಹಿತ ದುಃಖನೇ, ಜಾಯಾ ದುಃಖಂ. ಆಮೇಲೆ ವೃದ್ಧಾಪ್ಯ ಬಂತು ಅಂದ್ರೆ ಹುಟ್ಟಿದ ಮಕ್ಕಳು ನೋಡಂಗಿಲ್ಲ, ನಮ್ಮ ದೇಹ ನಮಗೆ ಸಾಥ್ ಕೊಡಂಗಿಲ್ಲ, ಕಣ್ಣು ಕೈ ಕಾಲು ಅವಯವಗಳು ನಮಗೆ ಬೇಕಂದಾಗ ಬೇಕಾದ ರೀತಿಯಲ್ಲಿ ಸಹಕಾರಕ್ಕೆ ಬರಂಗಿಲ್ಲ, ಆವಾಗ ಅದು ಒಂದು ರೀತಿಯಾದ ದುಃಖನೇ. ಹಿಂಗ ಜನ್ಮದ ಆರಭ್ಯ ಮರಣ ಪರ್ಯಂತ ಮನುಷ್ಯ ಹಲವಾರು ದುಃಖಗಳನ್ನು ಅನುಭವಿಸ್ತಾ ಅನುಭವಿಸ್ತಾ ಜೀವನವನ್ನು ಸಾಗಿಸ್ತಾ ಇರ್ತಾನೆ. ಹಿಂಗೆ ಒದಗಿ ಬರುವಂಥ ಎಲ್ಲ ದುಃಖಗಳು ದೂರಾಗಿ ಹುಟ್ಟಿದ ಮನುಷ್ಯ ಯಾವಾಗಲೂ ಸುಖಪೂರ್ಣವಾಗಿರಬೇಕು, ನೆಮ್ಮದಿಯಿಂದ ಇರಬೇಕು ಅಂದ್ರೆ ಏನು ಮಾಡಬೇಕು ಅಂತ ಕೇಳಿದ್ರೆ, ಬಂದಿರೋ ಎಲ್ಲ ದುಃಖಗಳನ್ನು ಕಳೆಯುವಂಥ ಸಾಮರ್ಥ್ಯ ಇರೋದು ಜಗತ್ತಿನಲ್ಲಿ ಒಂದಕ್ಕೆ, ಅದು ಯಾವುದು ಅಂದ್ರೆ ಧರ್ಮ. ಧರ್ಮ ಅನ್ನುವಂಥ ಮಾತನ್ನು ಹೇಳ್ಕೊಂಡು ಬರ್ತಾರೆ. ಧರ್ಮ ಏವ ಸಮಸ್ತಾನಾಂ ದುಃಖಾನಾಂ ಶಮನೌಷಧಂ ತಸ್ಮಾತ್ ಧರ್ಮಾಮೃತಂ ಪೀತ್ವಾ ಸುಖಿನಃ ಸಂತು ಮಾನವಾಹ, ಸುಖಿನಃ ಸಂತು ಮಾನವಾಹ. ನಮಗೆ ಒದಗಿ ಬಂದಿರುವಂಥ ಎಲ್ಲ ದುಃಖಗಳನ್ನು ದೂರ ಮಾಡುವಂತಹ ಸಾಮರ್ಥ್ಯ ಧರ್ಮಕ್ಕೆ ಇದೆ. ಆ ಧರ್ಮವನ್ನು ಯಾವ ಮನುಷ್ಯ ಅಳವಡಿಸಿಕೊಳ್ತಾನೋ ಅವನಿಗೆ ಸುಖ ಅನ್ನುವಂತಹದ್ದು ಪ್ರಾಪ್ತಿಯಾಗ್ತದ. ಜೀವನ ಪೂರ್ತಿ ಸುಖವನ್ನು ಅನುಭವಿಸ್ತಾ ಕೊನೆಗೆ ಭಗವತ್ ಸಾಕ್ಷಾತ್ಕಾರವನ್ನು ಅವನು ಮಾಡ್ಕೊಳ್ತಾನೆ ಅನ್ನುವಂಥದ್ದನ್ನು ಕವಿಗಳು ಬರ್ಕೊಂಡು ಬಂದಿದ್ದಾರೆ. ಧರ್ಮ ಕೇವಲ ಸುಖವನ್ನು ಅಷ್ಟೇ ಕೊಡಂಗಿಲ್ಲ, ಪ್ರಸಂಗ ಬಂದ್ರ ಎಲ್ಲ ರೀತಿಯಾಗಿರುವಂತಹ ಗೆಲುವನ್ನು ಕೂಡ ನಮಗೆ ಧರ್ಮ ಒದಗಿಸಿಕೊಡ್ತದೆ. ನೀವೆಲ್ಲ ರಾಮಾಯಣ ಕೇಳಿರಿ, ರಾಮಾಯಣ ನೋಡಿರಿ ನೀವು. ರಾಮಾಯಣದೊಳಗ ಯಾರು ಗೆದ್ರು ಯಾರು ಸೋತ್ರು? ಕೊನೆಗೆ ಯಾರು ಗೆದ್ರು? ರಾಮ ಗೆದ್ದ, ರಾವಣ ಸೋತ. ಒಮ್ಮೆ ಹಿಂದೆ ಒಂದು ಕಡೆ ಪುರಾಣ ಹೇಳ್ತಿದ್ರಂತ ಒಬ್ರು, ರಾಮಾಯಣ ಹೇಳ್ತಿದ್ರು. 3 ತಿಂಗಳು ರಾಮಾಯಣ ಹೇಳಿದ್ರು. ಮುಂದೆ ಕುಂತ್ಕೊಂಡು ಒಬ್ಬ ನಂದಿ ಅಂತ ಮಾಡಿರ್ತಾರೆ ಪುರಾಣ ಹೇಳೋ ಕಾಲಕ್ಕೆ. 3 ತಿಂಗಳಿಗೆ ಬಿಡದ ರಾಮಾಯಣ ಕೇಳಿದವ. ಪುರಾಣ ಮುಗಿಸ್ಕೊಂಡು ಪುರಾಣಿಕರು ಊರಿಗೆ ಹೋಗ್ತಿದ್ರು ವಾಪಸ್. ಅವ್ನು ಹೊಡ್ಕೋತ ಬಂದಂತ. ಬಂದವನೇ, ಇಲ್ರಿ ನೀವು ರಾಮಾಯಣ ಬಹಳ ಚಲೋ ಹೇಳಿರಿ, ಆದ್ರೆ ನನ್ನ ತಲೆಯೊಳಗೆ ಒಂದು ಸಂಶಯ ಉಳ್ಕೊಂಡು ಬಿಟ್ಟತಿ, ಅದನ್ನು ಪರಿಹಾರ ಮಾಡಬೇಕು ಅಂದವ.
ಏನ್ ಸಂಶಯನೋ, 3 ತಿಂಗಳು ಮುಂದೆ ಕುಂತ ಕೇಳಿ ಇನ್ನೂ ನಿನ್ನ ಸಂಶಯ ದೂರ ಆಗಿಲ್ಲ, ಏನು ಸಂಶಯ ನಿಂದು ಅಂತ ಕೇಳಿದ್ರು ಅವ್ರು ಪುರಾಣಿಕರು. ಅವ್ರ ಪಾಪ ಊರು ಬಿಟ್ಟು ಬಂದು 3 ತಿಂಗಳಾಗಿತ್ತು, ಊರು ಹೋಗುವ ಅವಸರ. ಇನ್ನೇ ನಿನ್ನ ಸಂಶಯ ಅಂತ ಗದರಿಸಿದ ಕೂಡಲೇ ಅವ ಅಂದ, ಏನಿಲ್ರಿ, 3 ತಿಂಗಳ ತನಕ ನೀವು ರಾಮ ರಾವಣ ರಾಕ್ಷಸ ರಾಮ ರಾವಣ ರಾಕ್ಷಸ ಅಂತ ಹೇಳ್ತಿದ್ರಿ, ಇದ್ರೊಳಗ ರಾಮ ರಾಕ್ಷಸೋ ಏನು ರಾವಣ ರಾಕ್ಷಸೋ ಗೊತ್ತಾಗಿಲ್ಲ ಹೇಳ್ರಿ ಅಂದಂತವ. ಎಷ್ಟು ಕೆಟ್ಟ ಅನ್ಸಿರ್ಬೇಕು ಪುರಾಣಿಕರಿಗೆ. ಅವ್ರಂದ್ರು, ತಮ್ಮ, ರಾಮನೂ ರಾಕ್ಷಸ ಅಲ್ಲ, ರಾವಣನೂ ರಾಕ್ಷಸ ಅಲ್ಲ, ನಿನ್ನಂಥವನ್ ಮುಂದೆ ಕುತ್ಕೊಂಡು 3 ತಿಂಗಳೇನು ಪುರಾಣ ಹೇಳಿದ್ನಲ್ಲ, ನಾನೇ ರಾಕ್ಷಸ ಹೋಗಿ ಮನೆಗೆ ಅಂತ ಹೇಳಿದ್ನಂತ. ಅಂದ್ರೆ ಹೇಳೋದಕ್ಕೆ ಕಾರಣ ಏನು ಅಂದ್ರೆ, ಸರಿಯಾಗಿ ರಾಮಾಯಣವನ್ನು ಕೇಳಲಿಲ್ಲ ಅಂದ್ರೆ ಅನೇಕ ಇಂಥ ಅವಾಂತರಗಳು ಶುರುವಾಗ್ತವೆ. ಕೊನೆಗೆ ಗೆದ್ದದ್ದು ರಾಮ, ಸೋತದ್ದು ರಾವಣ. ಸ್ವಲ್ಪ ನೀವು ಲೆಕ್ಕ ಹಾಕ್ರಿ, ರಾಮನ ಕಡೆ ಏನಿತ್ತು, ರಾವಣನ ಕಡೆ ಏನಿತ್ತು? ರಾವಣನ ಕಡೆಗೆ ಸುವರ್ಣ ಲಂಕೆ, ಅಷ್ಟೈಶ್ವರ್ಯ, ಇಡೀ ನವಗ್ರಹಗಳೇ ಅವನ ಅಧೀನ, ಸಂಪತ್ತಿ ಕೊರತೆ ಇಲ್ಲ, ಸೈನ್ಯಕ್ಕೆ ಕೊರತೆ ಇಲ್ಲ. ಇಂದ್ರನನ್ನೇ ಸೋಲಿಸಿರುವಂತಹ ರಾವಣನ ಮಗ ಇಂದ್ರಜಿತು ಅವನ ಕಡೆ, ಕುಂಭಕರ್ಣ, ಅತಿರಥ ಮಹಾರಥರು, ಶಸ್ತ್ರಕ್ಕೆ ಕೊರತೆ ಇಲ್ಲ, ಬಿಲ್ಲು ಬಾಣಗಳಿಗೆ ಕೊರತೆ ಇಲ್ಲ, ಎಲ್ಲ ತುಂಬಿ ತುಳುಕ್ತಿತ್ತು. ಯಾರ ಕಡೆಗೆ? ರಾವಣನ ಕಡೆಗೆ. ಈ ಕಡೆ ರಾಮನ ಕಡೆ ರಾಜ್ಯ ಇಲ್ಲ, ಕಳ್ಕೊಂಡು ಬಂದಾನ. ಸೈನ್ಯ ಮನುಷ್ಯರಿಲ್ಲ, ಮಂಗ್ಯಗಳದಾವ, ಕಪಿ ಸೈನ್ಯ, ಅಸ್ತ್ರ ಶಸ್ತ್ರನೂ ಏನೂ ಇಲ್ಲ. ಇನ್ನೊಬ್ಬರ ಕಡೆ ಕೇಳ್ಬೇಕು ಸಾಲ, ಅದನ್ನು ಸಾಲ ತಗೋಬೇಕು. ಏನೇನೂ ಇಲ್ಲದೆ ಇರುವಂತಹ ರಾಮ, ಏನೆಲ್ಲವನ್ನು ಹೊಂದಿರುವಂತಹ ರಾವಣ. ಆದ್ರ ಬಹಳ ಮಹತ್ವಪೂರ್ಣವಾಗಿರುವಂತಹ ಒಂದು ಸಂಗತಿ ರಾಮನ ಕಡೆಗೆ ಇತ್ತು, ಬಹಳ ಮಹತ್ವಪೂರ್ಣವಾಗಿರುವಂತಹ ಒಂದು ಸಂಗತಿ ರಾವಣನ ಕಡೆಗೆ ಇರಲಿಲ್ಲ. ಅದು ಯಾವುದು ಅಂದ್ರೆ, ರಾಮನ ಕಡೆ ಧರ್ಮ ಇತ್ತು, ರಾವಣನ ಕಡೆಗೆ ಆ ಧರ್ಮ ಇರಲಿಲ್ಲ. ಕೊನೆಗೆ ಗೆದ್ದವ್ರು ಯಾರು? ಯತೋ ಧರ್ಮ ತತೋ ಜಯ, ಯತೋ ಧರ್ಮ ತತೋ ಜಯ. ಏನೆಲ್ಲ ಇದ್ದಿರುವಂಥ ರಾವಣ ಸತ್ತ, ಏನೂ ಇಲ್ಲದೆ ಇರುವಂಥ ರಾಮ ಗೆದ್ದ. ಯಾಕೆ ಅಂದ್ರೆ, ಏನೂ ಇಲ್ಲದೆ ಇರಬಹುದು, ಆದ್ರೆ ರಾಮನ ಹತ್ರ ಧರ್ಮ ಇತ್ತು, ಅದಕ್ಕೆ ಅವ ಗೆದ್ದ. ಧರ್ಮ ಇತ್ತು ಅನ್ನೋ ಕಾರಣಕ್ಕೆ ಅವನು ಗೆದ್ದ. ಅದಕ್ಕೆ ಎಲ್ಲಿ ಧರ್ಮ ಇರ್ತದನೋ ಅಲ್ಲೇ ಸುಖ ಇರ್ತದ, ಎಲ್ಲಿ ಧರ್ಮ ಇರ್ತದನೋ ಅಲ್ಲೇ ಜಯ ಇರ್ತದೆ, ಅಲ್ಲೇ ಜಯ ಇರ್ತದೆ.
ಇದನ್ನು ಹೇಳುವ ಸಂಬಂಧನ ರಾಮಾಯಣ, ಮತ್ತೇನೂ ಅಲ್ಲ. ಧರ್ಮ ಇದ್ದವ್ರ ಹತ್ರ ಎಲ್ಲ ಐತಿ, ಧರ್ಮ ಬಿಟ್ರೆ ಏನೂ ಇಲ್ಲ ಅನ್ನೋದು ಗೊತ್ತಾಗಬೇಕಂತ ರಾಮಾಯಣ. ಮಹಾಭಾರತ ನೋಡ್ರಿ ನೀವು, ಮಹಾಭಾರತನೂ ಹಂಗೆ. ಉಳ್ದದ್ದೆಲ್ಲ ಬಿಟ್ಟು ಬಿಡ್ರಿ. ಮೊದಲು ಜೂಜಾಡಿದ್ರು, ಹೆಂಡ್ತಿನ ಪಣಕ್ಕಿಟ್ರು, ಯುದ್ಧ ಆಯ್ತು, ಆದಾಯ್ತು, ವನವಾಸ ಆಯ್ತು, ಅದನ್ನೆಲ್ಲ ಬಿಟ್ಟು ಬಿಡ್ರಿ. ಕೊನೆಗೆ ಏನು 18 ದಿವಸ ಯುದ್ಧ ಆಯ್ತಲ್ಲ ಮಹಾಭಾರತದ ಯುದ್ಧ, ಆ ಸಮಯದಲ್ಲಿ ಏನಿತ್ತು ಪರಿಸ್ಥಿತಿ ಅಂದ್ರ, ಪಾಂಡವರ ಕಡೆಗೆ ಏನಿತ್ತು, ಕೌರವರ ಕಡೆಗೆ ಏನಿತ್ತು ನೋಡ್ರಿ. ಇದನ್ನ ಕ್ಯಾಲ್ಕುಲೇಷನ್ ಮಾಡಿ ನೀವು. ಪಾಂಡವರ ಕಡೆನೂ ಏನೂ ಇಲ್ಲ, ರಾಜ್ಯ ಇಲ್ಲ, ಸಂಪತ್ತಿಲ್ಲ, ಸೈನಿಕರಿಲ್ಲ, ಎಲ್ಲ ಬಾಡಿಗೆ ತಗೊಂಡು ಅವರು ಯುದ್ಧ ಮಾಡಬೇಕು. ಇನ್ನೊಬ್ಬರ ರಾಜ್ಯದೊಳಗೆ ಇದ್ಕೊಂಡು ಇವರು ಯುದ್ಧ ಮಾಡಬೇಕು. ಹಸ್ತಿನಾಪುರ ಸಾಮ್ರಾಜ್ಯ, ಸಂಪತ್ತು, ಸೈನಿಕರು, ಅಸ್ತ್ರ ಶಸ್ತ್ರ ಜೊತೆಗೆ ಭೀಷ್ಮನಂತಹ, ದ್ರೋಣನಂತಹ ಎಲ್ಲರಿಗೂ ಬಿಲ್ವಿದ್ಯೆಯನ್ನು ಕಲಿಸಿರುವಂತಹ ದ್ರೋಣಾಚಾರ್ಯರು ಕೌರವರ ಕಡೆಗೆ, ಭೀಷ್ಮಾಚಾರ್ಯರು ಎಂದೂ ಸೋಲನ್ನೋದ ಗೊತ್ತಿಲ್ಲ ಭೀಷ್ಮನಿಗೆ, ಅಂತ ಭೀಷ್ಮರು ಕೌರವರ ಕಡೆಗೆ. ಇಷ್ಟೆಲ್ಲ ಇದ್ರೂ ಕೂಡ ಇನ್ನು ಮುಂದುವರೆದು ಹೇಳಬೇಕು ಅಂದ್ರೆ 18 ಅಕ್ಷೋಹಿಣಿ ಸೈನ್ಯದೊಳಗ 11 ಅಕ್ಷೋಹಿಣಿ ಸೈನ್ಯ ಕೌರವರ ಕಡೆಗೆ, ಕೇವಲ 7 ಅಕ್ಷೋಹಿಣಿ ಸೈನ್ಯ ಪಾಂಡವರ ಕಡೆಗೆ. ಆದ್ರ ಮತ್ತೆ ನಿಮಗೆ ಏನ್ ಹೇಳಕ್ ಬಯಸ್ತೀವಿ ನಾವು ಅಂದ್ರ, ಕೌರವರ ಕಡೆಗೆ ಧರ್ಮ ಇರಲಿಲ್ಲ, ಪಾಂಡವರ ಕಡೆಗೆ ಧರ್ಮ ಇತ್ತು. ಕೊನೆ ಗೆದ್ದವ್ರು ಯಾರು? ಪಾಂಡವರೇ ಗೆದ್ರು. ಯಾಕೆ? ಅವ್ರ ಕಡೆ ಧರ್ಮ ಇತ್ತು ಅನ್ನೋ ಕಾರಣಕ್ಕೆ ಗೆದ್ರು, ಧರ್ಮ ಇತ್ತು ಅನ್ನೋ ಕಾರಣಕ್ಕೆ ಗೆದ್ರು. ಅದಕ್ಕಾಗಿ ಜೀವನದೊಳಗ ರಾಮಾಯಣ, ಮಹಾಭಾರತ ಇವು ನಮಗೇನ್ ಕಲಿಸ್ತಾವ ಅಂದ್ರ, ನಿನ್ನ ಹತ್ರ ಏನ್ ಐತೋ ಇಲ್ಲೋ ಅದ್ರ ಕಡೆ ಭಾಳ ತಲೆ ಕೆಡಿಸ್ಕೊಳ್ಬೇಡ, ಆದ್ರೆ ಧರ್ಮ ಐತೋ ಇಲ್ಲೋ ಅನ್ನೋದನ್ನು ಮಾತ್ರ ಬಹಳ ವಿಚಾರ ಮಾಡಿ ನೀ ಹೆಜ್ಜೆ ಇಡು. ಯಾಕಂದ್ರೆ ಎಲ್ಲಿ ಧರ್ಮ ಇರುತ್ತೋ ಅಲ್ಲೇ ಸುಖ ಇರ್ತದ, ಎಲ್ಲಿ ಧರ್ಮ ಇರ್ತದೋ ಅಲ್ಲೇ ಜಯನೂ ಇರ್ತದ ಅನ್ನುವಂಥದ್ದನ್ನ ನಮ್ಮ ದೇಶದ ಉದ್ಗ್ರಂಥಗಳು ಈ ಪಾಠವನ್ನು ನಮಗೆ ಕಲಿಸ್ತಾವ. ಆ ಹಿನ್ನೆಲೆಯಲ್ಲಿ ಇವತ್ತು ನಾವೆಲ್ಲ ಧರ್ಮವಂತರಾಗಿ ಧರ್ಮದ ಹಾದಿಯಲ್ಲಿ ಮುನ್ನಡಿಬೇಕು ಅನ್ನುವಂಥ ಮಾತುಗಳನ್ನು ಈ ವೇದಿಕೆಯ ಮೂಲಕ ವ್ಯಕ್ತ ಮಾಡ್ತಾ, ಇವತ್ತು ಭಾರತ ವಿಶ್ವಮಟ್ಟದಲ್ಲಿ ತನ್ನ ಹೆಸರನ್ನು ಮಾಡ್ತಾ ಇದೆ. ಜಗತ್ತಿನ 4ನೇ ಆರ್ಥಿಕ ಮಹಾಶಕ್ತಿ ಅನ್ನುವಂತಹ ಹಂತಕ್ಕೆ ತಲುಪಿದೆ ಅಂದ್ರೆ ಅದಕ್ಕೆ ಬೇರೆ ಏನು ಕಾರಣ ಅಲ್ಲ, ಭಾರತದಲ್ಲಿ ಧರ್ಮ ಇದೆ ಅನ್ನೋ ಕಾರಣಕ್ಕಾಗಿ ಇವತ್ತು ಈ ದೇಶ ಈ ಮಟ್ಟಕ್ಕೆ ಬೆಳೀತಾ ಇದೆ ಅನ್ನುವಂತಹದ್ದನ್ನು ನಾವೆಲ್ಲ ಅರ್ಥೈಸ್ಕೊಳ್ಬೇಕು. ಮತ್ತು ಈ ದೇಶವನ್ನ, ಧರ್ಮನಿಷ್ಠವಾಗಿರುವಂಥ ಈ ದೇಶವನ್ನ ಕೆಣಕಿದ್ರೆ ಯಾವ ದೇಶನೂ ಉಳಿಯಂಗಿಲ್ಲ ಅನ್ನುವಂತಹದ್ದನ್ನು ಕೂಡ ಈ ವೇದಿಕೆಯ ಮೂಲಕ ನಾವು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀವಿ. ಆ ಹಿನ್ನೆಲೆಯಲ್ಲಿ ಆ ಧರ್ಮವನ್ನು ನಾವೆಲ್ಲ ಕಾಪಾಡಿಕೊಂಡು ಬಂದಾಗಲೇ ಈ ದೇಶದ ಉನ್ನತಿ ಅನ್ನುವಂಥದ್ದನ್ನು ಅರ್ಥೈಸ್ಕೊಂಡು ನಾವು ಧರ್ಮವಂತರಾಗಬೇಕು. ಅನೇಕ ಮಠಾಧೀಶರು ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ. ಅವರಿಗೂ ಕೂಡ ಸಮಯವನ್ನು ಕೊಡಬೇಕಾಗಿತ್ತು. ಆದರೆ ನೀವೆಲ್ಲ ಹೋಗುವ ಅವಸರ ಮಾಡ್ತಾ ಇರೋಣದರಿಂದ ನಿಮ್ಮನ್ನು ತಡೆದು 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 ನಿಲ್ಲಿಸೋದಾಗಂಗಿಲ್ಲ ಅಂತ ಹೇಳಿ ಅವರೆಲ್ಲ ಸಮಯದಾನವನ್ನು ಮಾಡಿ ಜಗದ್ಗುರುಗಳವರಿಗೆ ಹೆಚ್ಚಿನ ಸಮಯವನ್ನು ನೀಡಿದ್ದಾರೆ. ಅಂತ ಎಲ್ಲ ಶ್ರೀಗಳವರಿಗೆ, ನಮ್ಮ ಡಾಕ್ಟರ್ ಅಜಯ್ ಸಿಂಗ್ರವರನ್ನು, ಆಮೇಲೆ ನರಿಬೋಳ್ರವರನ್ನು ಮೊದಲುಗೊಂಡು, ಕೇದಾರ್ ಲಿಂಗಯ್ಯನವರನ್ನು ಮೊದಲುಗೊಂಡು ಈ ಭಾಗದ ಎಲ್ಲ ರಾಜಕೀಯ ಮುಖಂಡರು ಕೂಡ ಆಗಮಿಸಿದ್ದಾರೆ. ಅಂಥ ಎಲ್ಲ ಮುಖಂಡರಿಗೆ, ಪಾಲ್ಗೊಂಡಿರುವಂಥ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಸನ್ಮಂಗಲವನ್ನು ಬಯಸಿ, ಈ ನಾಡು ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಯಿಂದ ಕೂಡಿಕೊಂಡಿರಲಿ. ಸಕಾಲಕ್ಕೆ ಮಳೆ ಬೆಳೆ ಉಂಟಾಗಿ ನಾಡು ಸಮೃದ್ಧವಾಗಲಿ. ಅದಕ್ಕೆ ಜಗದ್ಗುರು ಪಂಚಾಚಾರ್ಯರು, ಬಸವಾದಿ ಶಿವಶರಣರು, ಶ್ರೀಶೈಲ ಪೀಠದ ಎಲ್ಲ ಜಗದ್ಗುರುಗಳು, ಈ ಕ್ಷೇತ್ರದ ಸಿದ್ಧಬಸವೇಶ್ವರ ನಿಮ್ಮೆಲ್ಲರಿಗೂ ಅನುಗ್ರಹಿಸಲಿ ಹಾಗೆ ಅಂತ ಹಾರೈಸಿ ಆಶೀರ್ವಚನವನ್ನು ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.